ಏ ಲಲಿತಮ್ಮ, ಈ ವೀಣನ್ನ ಬಿಡಿಸಿರೋದು ಆ ಸೌಕಾತಿ ಅಮ್ಮ ಅಂತಿ. ಹ್ಞೂ, ಸೌಕಾತಿ ಅಮ್ಮ ಅಂತ ಬಿಡಿಸ್ಕೊಂಬಂದಿರೋದು. ಹ್ಞೂ, ನನಗೆ ಗೊತ್ತಾಯ್ತು ವಿಷಯ, ಯಾವಾಗಲೂ ಗೊತ್ತಾಯ್ತು. ಹ್ಞೂ, ನನಗೆ ನೆನ್ನೆಸ್ಲೇನೆ ಈ ವಿಷಯ ಗೊತ್ತಾಯ್ತು. ತಡಿ, ಬರ್ತಾ ಇದ್ದಾಳೆ ವೀಣನ್, ಮಾತಾಡ್ಸೋಣ. ಏನು ಲಲಿತಂಟಿ, ಬಗ್ಗಂಟಿ, ಏನೋ ಹಿಂಗೆ ಮಾತಾಡ್ತಾ ಇದ್ದೀರಾ ಇಬ್ರು? ಏನಿಲ್ಲಮ್ಮ. ಹ್ಞೂ, ಅಲ್ಲ ನೀನು ನೋಡು, ನೀನು ತಲೆ ಕೆಡಿಸ್ಕೊಂಬಲ್ಲಲ್ಲೇ, ಎಷ್ಟು ಬೇಜಾರ ಎಷ್ಟು ನೋವಿದ್ರೂ ಹೆಂಗೆ ನಗ್ನಗ್ತಲೇ ಓಡಾಡ್ತೀಯ ಅಲ್ಲೇ, ಯಾತು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ ನೀನೇನು. ಅಯ್ಯೋ, ತಲೆ ಕೆಡಿಸ್ಕೊಂಡು ಏನಾಗಬೇಕಾಗಿದ್ದು ಏನೈತೆ? ಇನ್ನೇನು ಡೈವರ್ಸ್ ಆಯಿತು, ಡೈವರ್ಸ್ ಆದಮೇಲೆ ನಾನು ಓಡಾಡಬಾರ್ದೆ? ಏ ನಾನೇ ನಾವೆಲ್ಲ ಏನಿಲ್ಲ. ಹ್ಞೂ, ಯಾರು ಎಷ್ಟು ಜನ ನಾನು ಇರ್ಲೇಳು ಓಡಾಡ್ತೀನಿ. ಹ್ಞೂ, ನಾನೇನಿಲ್ಲ, ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. <laughs> ನಮ್ಮ ಅಪ್ಪ ಬೈಕ್ ಎಂತಿದ್ದ ಅಲ್ಲಿ ಕೂಕಂಡವ್ರ ಮಂತೆಗೆ, ನಾನು ಸೌಕತಿ ಅಮ್ಮರು ಸೂರಿ ಇಬ್ರು ಜೊತೆಗೆ ಓಡಾಡಿದ್ವಿ. ಹ್ಞೂ, ನಾನೇನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲಪ್ಪ, ಏನಿಲ್ಲ, ಜೊತೆಗೆ ಓಡಾಡ್ತೀನಿ. ಏನು ನೋಡಮ್ಮ, ನಿನಗೆ ಬಲ್ಧೈರ್ಯ. ನಿಮ್ಮಪ್ಪಯ್ಯ ನಿಮ್ಮಮ್ಮ ಎಲ್ಲ ಬಂದಿದ್ರು ಅವ್ರ ಮನೆಯಾಗ ಹಂಗೇನೆ ಬೈ ಕೆಮ್ತಿದ್ರು. ಹ್ಞೂ, ಅವನೆಲ್ಲರ ಮನೆಯಾಗೆ ನಿನ್ನಂತೂ ಬಾಯಿಗೆ ಬಂದಂಗೆ ನಿಮ್ಮಪ್ಪಯ್ಯ ಅದನ್ನು ಮಾಡ್ತೀನಿ, ದಿವಸ ಮಾಡ್ತೀನಿ, ಅವಳಿಲ್ಲ ಹಿಂಗೆ ಅಂತ ಬೈ ಕೆಮ್ತಿದ್ದ. ಏ ಬೈ ಕೆಮ್ಲೆ, don't care, ನಾನೇನು ತಲೆ ಕೆಡಿಸ್ಕೊಂಬಲ್ಲ ನಲ್ಲ ತಂಟಿ. ನಾನೇನು ಇವತ್ತು ಏನೋ ಇಲ್ದಾರ ಮನೆಗೆ ಸಸಿಯಾಗಿ ಹೋಗ್ತಾ ಇದ್ದೀನ? ಸೌಕಾತಿ ಸೌಕಾತಿ, ಇಡೀ ಊರಿಗೇನೆ ಸೌಕಾತಿ ಅಮ್ಮ ಅಂತ ಹೇಳಿ ಹೆಸರುವಾಸಿ ಆಗಿರೋ ಅಂತ ಅವ್ರ ಮನೆಗೆ ನಾನಿವತ್ತು ಸೊಸೆಯಾಗಿ ಹೋಗ್ತಾ ಇದ್ದೀನಿ. ಅಂಥದ್ರಾಗೆ ನಾನು ನಮ್ಮಪ್ಪ ನಮ್ಮಮ್ಮನ ಬಗ್ಗೆ ಯಾವನ್ ಯಾವಳ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಮಾತಾಡ್ಲೇಳು. ಹ್ಞೂ, ಏನು ಅವ್ರದ್ದು ಬೆಂಗಳೂರಾಗೆಲ್ಲ ಆಸ್ತಿ ಐತೆ, ಇವಾಗ ಕಾರ್ ಐತೆ, ದೊಡ್ಡ ಮನೆಗಳೆಲ್ಲ ಇದ್ದಾವೆ, ಅವ್ರಿಗೇನು ಕಡಿಮೆ ಆಗೈತೆ? ಎಲ್ಲ ಕಡೆಯಿಂದಲೂ ಆದಾಯ ಬರುತ್ತೆ. ಅಂಥವ್ರ ಮನೆಗೆ ಇವತ್ತು ನಾನು ಸೊಸೆಯಾಗಿ ಹೋಗ್ತಾ ಇದ್ದೀನಿ ಅಂದಮೇಲೆ ನಾನು ತಲೆ ಕೆಡಿಸ್ಕೊಂಡು ಏನಾಗೋದು ಏನೈತೆ? ಯಾರ ಬಗ್ಗೆನೂ ನಾನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಅಂದರೆ ನಿನ್ನಂಗೆ ಇರ್ಬೇಕು ಕಣೆ. ಹ್ಞೂ, ನಾನು ನೀನು ಹೊರಕ್ಕೆ ಬರಲ್ಲ ಅಂದ್ಕೊಂಡೆ, ಆದ್ರೆ ನೀನು ತಲೆನೇ ಕೆಡಿಸ್ಕೊಂಬಲ್ಲ, ನಿಮ್ಮ ಅಪ್ಪನ ಎದುರಿಗೆ ಓಡಾಡ್ತೀಯ ಅಲ್ಲಿ. ಹಾಂ, ನಮ್ಮ ಅಪ್ಪ ನಮ್ಮಮ್ಮ ಅಲ್ಲೇ ಕುತ್ಕೊಂಡಿದ್ರು, ನಾನೇನು ತಲೆ ಕೆಡಿಸ್ಕೊಂಬ್ಲಿಲ್ಲ. ಹ್ಞೂ, ಮಾತಾಡ್ಸಕ್ಕೂ ಹೋಗ್ಲಿಲ್ಲ ನಾನು. ಏ ಅವರು ಸರಿಯಾಗಿದ್ದೀರಿ, ನನ್ನ ಬಾಳೆ ಯಾಕೆ ಹಿಂಗಾಗೋದು? ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ.
ಮಾನ ಮಾನ ಮರ್ಯಾದೆ ಏನಾನ ಇರಾರಾಗಿದ್ರೆ ಇಂಥದ್ದು ಮಾಡ್ತಿರ್ಲಿಲ್ಲ. ಥೂ.
ಓ, ಏನು ಕಿಟ್ಟಪ್ಪ ಅವರು ನಾನು ನೋಡಿ ಹೊಟ್ಟೆ ಉರ್ದೋಗಿರ್ಬೇಕಲ್ವಾ? ಹಾಂ, ಏನೋ ಸೌಕತಿ ಅಮ್ಮವರು ನನ್ನ ಬಿಡಿಸ್ಕೊಂಬಂದ್ರು ಅಂತೇಳಿ ಏನಾದರೂ ಹೊಟ್ಟೆ ಉರಿನ ನಿಮಗೆ? <laughs> ನಿಮಗೆ ಭಾಳ ಸಿಟ್ಟು ಅನಿಸುತ್ತೆ. ನಾನೇ ಊರಿಗೆ ಸೌಕಾರ, ನಾನೇ ಆಸ್ತಿ ಸಂಪಾದನೆ ಮಾಡಿರೋದು ಅಂತೇಳಿ ನೀನು ತಿಳ್ಕೊಂಡಿದ್ಯಾ. ನಂದೇ ದೊಡ್ಡ ಮಂತಾನ, ನಾನೇ ಚೆನ್ನಾಗಿರೋದು ಅಂತ ನೀನು ಅನ್ಕೊಂಡಿದ್ಯಾ.
ಥೂ, ಹೋಗು, ನೀನೊಬ್ಳು ಮುಂಚಾಳಿ. ನಿನ್ನ ಇಲ್ಲೋಡಿಲಿ, ನಿನ್ಗೆ ಹೆಂಗೆ ಉಗುಳ್ಬೇಕು ಅಂಬೋದು ಗೊತ್ತಿಲ್ಲ. ಅವಳು ಮಾತು ಕೇಳಿ ಅವಳು ಆಡ್ದಂಗೆ ಆಡ್ತಾ ಇದೆಯಲ್ಲ ನೋಡು, ಅವಳು ಎಂತವಳು ಅಂತ ನಿನಗೆ ಗೊತ್ತಾಗುತ್ತೆ. ಅವಳು ಹುಟ್ಟು ಲೋಪರ್ ಮುಂಡೆ. ಹ್ಞೂ, ನಾನು ಹಿಂಗೇನೆ ಗೊತ್ತಿಲ್ದಲೇನೆ ಅವಳು ನಂಬ್ಕೊಂಡು ಭಾಳ ಮೋಸ ಹೋಗಿದ್ದೆ. ಭಾಳ ಮೋಸಗಾತಿ ಅವಳು. ಹ್ಞೂ, ಒಳ್ಳೆಯವಳಲ್ಲ ಅವಳು, ಹುಟ್ಟು ಲೋಪರ್ ಲೋಫರ್ ಅವಳು, ಲೋಫರ್. ಹ್ಞೂ, ಲೋಫರ್ ಮುಂಡೆ ಅಂತ ಹೇಳ್ಬೋದು ಅವಳನ್ನ. ಅಂತ ಅವಳು ನಂಬ್ಕೊಂಡು ನೀನು ಬಂದಿದೆಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಹ್ಞೂ, ಈಗ ಡೈವರ್ಸ್ ಕೊಟ್ಟಿದ್ದಾತು, ಎಲ್ಲ ಆತು, ಅವ್ನ ಸಾವಾಸಕ್ಕೆ ಹೋಗ್ಕೊಡ್ದು ನೋಡು. ನಿನ್ನ ಕಣ್ಣೆದ್ರಿಗೇನೆ ಅವಳು ಅವನಿಗೆ ಒಳ್ಳೆ ಹುಡುಗಿನ ತಂದು ಅವರಿಬ್ಬರು ಹೆಂಗೆ ನೆಮ್ಮದಿ ಜೀವನ ಮಾಡ್ತಾರೆ ಅಂತೇಳಿ ನೋಡ್ತಿರು. ಹ್ಞೂ.
ನೋಡು, ನೀನು ಬಾಳೆ ಏನಾಗುತ್ತೆ, ಅವನ ಬಾಳೆ ಏನಾಗುತ್ತೆ ಅಂತೇಳಿ ನೋಡು. ಅವಳು ಸೌಕಾತಿ ನಂಬ್ಕೊಂಡಿದ್ಯ ಅಂದರೆ ನಿನ್ನ ಬಾಳು ಏನಾಗುತ್ತೆ ಅಂತ ನೋಡ್ತಿರು. ಒಂದಲ್ಲ ಒಂದಿನ ವೇಳೆ ಅಂತ ಹೊತ್ಕೊಂಡು ನಾನು ನನ್ನ ಮನೆ ಬಾಗ್ಲಿಗೆ ಬರ್ಬೇಕು ನೀನು.
<laughs> ಅದೆಲ್ಲ ಕನಸು ಕಿಟ್ಟಣ್ಣವ್ರೆ. ಅದೆಲ್ಲ ಕನಸು, ಹಂಗೆಲ್ಲ ಆಗೋದಿಲ್ಲ. ಹಂಗೆಲ್ಲ ನೀವು ಯೋಚನೆ ಮಾಡಬೇಡಿ. ಅದು ನಿಜ ಆಗುತ್ತೆ ಅಂದ್ಕೊಂಡಿದ್ದೀರಾ? ಆಗಲ್ಲ. ನಾನು ಯಾರನ್ನ ಮದುವೆ ಆಗ್ತಿರೋದು? ಹಾಂ, ನಾನು ಯಾರನ್ನೋ ಮದುವೆ ನಾನು ಸಾವ್ಕಾರ ಮನೆಗೆ ಮದುವೆ ಆಗ್ತಾ ಇದ್ದೀನಿ. ಇವತ್ತು ಸಾವ್ಕಾತಿ ಅಮ್ಮನ ಸೊಸೆ ಈ ವೀಣಾ. ನೀನು ಅವನಿಗೆ ಹೆಣ್ಣು ಹುಡುಕಿ ಮದುವೆ ಮಾಡೋಷ್ಟರಲ್ಲಿ ಅವನು ಕೋಲು ಹಿಡ್ದಿರ್ತಾನೆ. ಅಲೇನೆ ಅಲೇ ಊರು ಹೋಗೊಂಬತ್ತೆ ಕಾಡು ಬಾ ಅಂತಿರುತ್ತೆ. ಅವನಿಗೆಲ್ಲಿ ಮದುವೆ ಮಾಡೋಕ್ಕಾಗುತ್ತೆ? ನನಗೆ ಮದುವೆ ಆಗೋ ಕೆಪಾಸಿಟಿ ಇದೆ, ಅವನಿಗಿಲ್ಲ. ಇವಾಗ ಡೈವರ್ಸ್ ಆಗೈತೆ, ಎಲ್ಲ ಆಗೈತೆ, ಅವ್ನ ಸುದ್ದಿನೇ ಬೇಡ ನನ್ನ ಹತ್ರ. ಅವನೊಂಥರ ನಾನು ಅಲ್ಲೇ ಬಿಟ್ಟಾಕ್ಬಿಟ್ಟಿದ್ದೀನಿ.
ನೋಡು, ನಿನಗೆ ಏನಾಗುತ್ತೆ ಅಂತ ಈ ಕಿಟ್ಟಪ್ಪ ಏನು ಅಂದಿದ್ದ ಅನ್ಮಂತಿ. ಕಿಟ್ಟಣ್ಣಯ್ಯ, ನೀನು ಹೇಳಿದ ನಿಜ ಕಿಟ್ಟಣ್ಣಯ್ಯ, ಹಿಂಗೆ ಮಾಡಬಾರ್ದಾಗಿತ್ತು ನಾನು, ಹಿಂಗೆ ಮಾಡಿಬಿಟ್ಟೆ, ಅವಳು ನಂಬಿಟ್ಟೆ ಅಂತೇಳಿ ಗೋಳಾಡ್ಬೇಕು. ಅಂಥ ಪರಿಸ್ಥಿತಿ ಬಂದೇ ಬರುತ್ತೆ ನೋಡಿ ನಿನಗೆ. ಹ್ಞೂ, ಮದುವೆ ಆಗ ಅವಳು ಹೇಳ್ದಂಗೆ ಮಾಡು. ಹ್ಞೂ, ಅವನು ಒಳ್ಳೆನಲ್ಲ ಅವನು. ಹ್ಞೂ, ಮದುವೆ ಮಾಡಿಸ್ತಾ ಇದ್ದಾಳ ಇರಾನು ಅವಳು. ಅವನು ನನ್ನ ಮಗ ಒಳ್ಳೆನಲ್ಲ. ಹ್ಞೂ, ಅವನು ಅವ್ರ ಮಗನೂ ಅಲ್ಲ, ಮನೆ ಕೆಲಸದವನು, ಅವನು ಮನೆ ಕೆಲಸದವನು ಇದ್ದಂಗೆ.
ಅಯ್ಯೋ, ನಿನ್ನ ಸಾವುಕಾತಿ ಅಮ್ಮನ ಮೇಗಳ ಸಿಟ್ಟಿಗೆ ಏನೇನೋ ಹೇಳ್ಬೇಡ. ಯಾರು ಎಂಥದ್ದು ಇಲ್ಲ. ದೊಡ್ಡ ಮಗ ಸಣ್ಣ ಮಗ ಕೆಲಸದಾಗಿದ್ದಾನೆ ಅಂತ ದೊಡ್ಡ ಮಗನ ಇಲ್ಲಿ ಕೆಲ್ಸಕ್ಕೆ ಇಟ್ಕೊಂಡವ್ರು ಅಷ್ಟೇನೆ. ಇಬ್ಬರು ಕೆಲ್ಸಕ್ಕೆ ಹೋದ್ರೆ ಯಾಕೆ ಅಂತ. ಇವನು ಹೋದ್ರೂ ಸೂರಿ ಹೋದ್ರೂ ಇವಾಗ 70,000ರಿಂದ 80,000 ಸಂಬಳ ಅಂತೆ. ಇವಾಗ ಏನೋ ಕೆಲಸ ಮಾಡೋರಿಲ್ಲ ಅಂತೇಳಿ ಮನೆಗೆ ಇಟ್ಕೊಂಡವ್ರೆ. ನೀನು ಏನೇನೋ ತಿಳ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ನೀನು ಹೇಳ್ದೇಟ್ಗೆ ನಾನೆಲ್ಲ ಅದನ್ನೆಲ್ಲ ನಂಬ್ಕೊಂಡು ಕುಕ್ಕಮಕ್ಕಾಗಲ್ಲ. <laughs> ನನಗೆ ಎಲ್ಲ ವಿಷಯ ಗೊತ್ತೈತೆ. ನಾನು ಹೆಂಗಿರ್ತೀನಿ ನೋಡ್ತಾ ಇರು ನಿಮ್ಮ ಕಣ್ಮುಂದೆ. ಬೇಡ ಸುಮ್ಮನೆ ಕಿಟ್ಟಣ, ಯಾಕೆ ಹೇಳಕ್ಕೆ ಹೋಗ್ಬೇಡ. ಬೇಡ ಹೊಲ್ಸು ಅದು ತಿನ್ಬೇಡ ಅಂತಂದ್ರೂ ಇಲ್ಲ ನಾನು ತಿಂತೀನಿ ಅಂದ್ರಿ ಅವಳಿಗೇನು ಅರ್ಧಾಗಾದ್ ಗೊತ್ತಾಗುತ್ತೆ. ಸುಮ್ಕಿರ, ಅವಳಿಗೆ ಯಾತು ಹೇಳಕ್ಕೆ ಹೋಗ್ಬೇಡ. ಆ ಸೌಕತಿ ಅಮ್ಮನ ನಂಬ್ಕೊಂಡು ಅವಳೇನೆ ಪಶ್ಚಾತ್ತಾಪ ಪಡ್ಬೇಕು. ಸುಮ್ಕಿರ್. ಯಾತು ಹೇಳ್ಬೇಡ. ಬಂಗಾರದಂಥ ಮನೇನ ಹೆಂಗೆ ಕಾಲ ಹೊತ್ಕೊಂಡು ಹೆಂಗೆ ಹೋದ್ಲ ಹಂಗೆ ನೋಡು, ಅವಳಿಗೆ ಗೊತ್ತಾಗುತ್ತೆ. ಸುಮ್ಕಿರ್, ಯಾತು ಹೇಳಕ್ಕೆ ಹೋಗ್ಬೇಡ ಕಿಟ್ಟಣ ನೀನು. ಅಲ್ಲ, ಈಗ ಯಾತು ಹೇಳೋದಲ್ಲ. ಸುಮ್ಮನಿರ್ಬೇಕು. ಅವಳಿಗೆ ಡೈವರ್ಸ್ ಆಗೈತಿ, ಅವಳ ಪಾಡಿಗೆ ಅವಳು ಇರ್ತಾಳೆ, ಅವನ ಪಾಡಿಗೆ ಅವನು ಇರಲಿ ಅವನಿಲ್ಲ. ಯಾಕೆ ಸುಮ್ಮನೆ ಯಾರ ಸವಾಸ, ಯಾರ ಬಗ್ಗೆ ಏನೇ ಮಾತಾಡೋದು? ಸುಮ್ಮನೆ ಕಿಟ್ಟಣ, ಯಾಕೆ ಹೇಳಕ್ಕೆ ಹೋಗ್ಬೇಡ. ಹೆಂಗನ ಮಾಡ್ಕೊಂಬಲ್ಲ, ಅವ್ರವ್ರ ಇಷ್ಟ.
ಅವ್ರ ಇಷ್ಟನೇ ಗೊತ್ತು ಅಲ್ಲ ಹೇಳೋದು. ಹ್ಞೂ, ನನ್ನ ಕಣ್ಣು ಮುಂದೆ ಭಾಳ ಮೆರಿತಿತ್ತಲ್ಲ, ಅದಕ್ಕೆ ಮೆರ್ದರ್ನೆಲ್ಲ ನಾನು ನೋಡಿದ್ದೀನಿ. ಅಲ್ಲ, ನಾನು ಅವಳು ಒಂದಲ್ಲ ಒಂದಿನ ನಾನು ಆ ಸೌಕತಿ ನಂಬ್ದಾನೇನೆ. ಹ್ಞೂ, ಅವಳ್ದು ಎಂಥ ಕಚಡ ಬುದ್ಧಿ, ಎಂಥ ಕಂತ್ರಿ ಬುದ್ಧಿ ಅಂತ ನನಗೆ ಆಮೇಲೆ ಗೊತ್ತಾಯಿತು.
ಅದೇ ಅಪ್ಪ, ಅವ್ರವ್ರ ಇಷ್ಟ, ಅವ್ರು ಏನಾದರೂ ಮಾಡ್ಕೊಂತಾರೆ. ಈಗ ನೀನು ಅವ್ರ ಸಾವ್ಕಾತಿ ಅಮ್ಮನ ಮಗನ ಮನೆ ಕೆಲಸದವನು ಅಂತ ಹೇಳಿದ ತಕ್ಷಣ ನಾನೇನು ಮದುವೆ ಆಗೋದು ಬಿಡಲ್ಲ. ನನಗೆ ಸಾವ್ಕಾತಿ ಅಮ್ಮನ ಸಪೋರ್ಟ್ ಐತೆ. ನೀನು ಬಿಡಿಸ್ಲಿಲ್ಲ ಅಂತ ನೀನು ಹಿಂಗೆ ತೀರ್ಪು ಕೊಟ್ಟು ನನ್ನ ಜೈಲಿಗೆ ಕಳಿಸ್ದೆ ಅಂತೇಳಿ ನನ್ನ ಹಂಗೆ ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ. 1 ಲಕ್ಷ ಖರ್ಚು ಮಾಡಿ ನನ್ನ ಸಾವ್ಕಾತಿ ಅಮ್ಮ ಒಂದು ದಿವ್ಸಕ್ಕೆ ಬಿಡಿಸ್ಕೊಂಬಂದೈತೆ. ಅದಕ್ಕೇನಂತೀಯ? ದುಡ್ಡಿದ್ರೆ ದುನಿಯಾ. ನಮ್ಮ ಸೌಕಾತಿ ಅಮ್ಮನ ಹತ್ರ ದುಡ್ಡಿದೆ. ದುಡ್ಡು ದುಡ್ಡು ದುಡ್ಡಿದೆ. ನೀನೇನು ಅನ್ಕೊಂಡಿದ್ಯಾ? ಯಾರು ಇಲ್ಲದ ನಾ ಊರಿಗೆ ನಾನೇ ರಾಜ ಅನ್ಕೊಂಡಿದ್ಯಾ? <laughs> ಅದೆಲ್ಲ ನಾನು ಭ್ರಮೆ ಭ್ರಮೆ ಭ್ರಮೆ. ನಾನೇ ರಾಜ, ನಾನೇ ದೊಡ್ಡಿದು ಅಂತ ನೀನು ಅನ್ಕೊಂಡಿದ್ಯಾ. ಆದರೆ ನಿನ್ನ ಮೀರಿಸ್ತಾರೆ ಸೌಕಾತಿ ಅಮ್ಮ.
ನೀನು ಅನ್ಕೊಂಡಿರ್ಬೋದು ನಾನೇ ದೊಡ್ಡಿದು ಅಂತ. ಅವರು ನಿನಗಿನ್ನ ಮೇಲಕ್ಕೆ ಹೋಗ್ತಾರೆ, ನೋಡ್ತಾ ಇರು. ನೀನು ಅವಾಗ ಬಿದ್ದೋಗ್ತೀಯ ಈ ಊರಲ್ಲಿ, ಅವಾಗ ಬಿದ್ದೋಗ್ತೀಯ, ನಿಂದೇನು ನಡೆಯೋದಿಲ್ಲ. ಏಯ್, ಅದೆಲ್ಲ ನಮ್ಮ ಮುಂದ್ಲದ್ ಯಾರು ಕಂಡಿಲ್ಲ. ಹ್ಞೂ, ಅವಳೇ ಬಿದ್ದೋಗ್ತಾಳೆ, ಕಿಟ್ಟಣ್ಣನೇ ಬಿದ್ದೋಗ್ತಾನ. ಹಾಂ, ಕಿಟ್ಟಣ್ಣ ಅಂತ ಯಾವಾಗಿಂದಲೂ ಹಿಂಗೆ ಇದ್ದಾನೆ. 50 ಎಕರೆ ಹೊಲ ಸಂಪಾದನೆ ಮಾಡಿದ್ದಾರೆ. ಮಕ್ಕಳು ಸೊಸೆಯರು ಎಲ್ಲ ಒಟ್ಟಿಗೆ ಇದ್ದಾರೆ. ಅವ್ರು ಯಾವತ್ತು ಮನೆಯ ಒಂದು ಕಿತ್ತಾಡಿಲ್ಲ, ಗುದ್ದಾಡಿಲ್ಲ. ಎಲ್ಲರೂ ಮದುವೆ ಆದಂಗೆ ಎಲ್ಲ ಸೆನಕ ಇದ್ದಾರೆ. ಹ್ಞೂ, ಎಲ್ಲರೂ ಸೆನಕ ಇದ್ದಾರೆ. ನೀನು ಕಿಟ್ಟಣ್ಣನ ಬಗ್ಗೆ ಮಾತಾಡಬೇಡ. ಹ್ಞೂ, ಎಂತ ನಂಬೋದು ಗೊತ್ತೈತಿ ಊರಾಗ ಯಾರ್ಗನ ಕಷ್ಟ ಸುಖ ಅಂದ್ರೆ ಮುರುಗ್ತಾನೆ. ಯಾರ್ಗನ ಈ ನಡುವೆ ಬಲು ಬುದ್ಧಿ ಕಲ್ಕಣವನಿ. ಅವಾಗೇನೋ ಲೋಪರ್ ಮುಂಡೆ ಸವಾಸ ಮಾಡಿ ಪಾಪ ಹಾಳಾಗಿದ್ದ. ಹೆಂಗ ಕಿಟ್ಟಣ್ಣ ಈಗ ಬುದ್ಧಿ ಕಲ್ತ್ಕೊಂಡ, ಅವಳೆ ಅಂತಾಳು ಅಂತ ತಿಳ್ಕೊಂಡಿರೋದಕ್ಕೆ ಹೇಳ್ತಿರೋದು. ಕಿಟ್ಟಣ್ಣ ಇನ್ನಂತಾಳಿಗೆ ಅಂತನ್ಗೇನೆ ಮೋಸ ಮಾಡಿದಾಳೆ ಅಂದ್ರೆ ನಿನಗೆ ಬಿಡ್ತಾಳೇನೆ ಅವಳು? ಏನೇನು ಪ್ಲಾನ್ ಮಾಡ್ಕೊಂಡು ಏನೇನು ಮಾಡ್ಕೊಂಡು ಮಾಡ್ಯವಳ. ಹ್ಞೂ, ನೋಡು, ಒಂದಲ್ಲ ಒಂದಿನ ನೀನೇ ಗೋಳಾಡ್ತೀಯ, ಹಿಂಗೆ ನಗೋದಲ್ಲ. ಹ್ಞೂ, ಅಲ್ಲಿ ಬಿಡ್ಕೊಂಡು ಈಗ ಒಂದಲ್ಲ ಒಂದಿನ ನೀನೇ ಪಶ್ಚಾತ್ತಾಪ ಪಡ್ತೀಯ. ಕಿಟ್ಟಣ್ಣ ಯಾ ನಿನ್ನ ಮಾತು ಕೇಳಬೇಕಾಗಿತ್ತು, ಅಸ್ಮಕಾಯಿ ನಿನ್ನ ಮಾತು ಕೇಳಬೇಕಾಗಿತ್ತು ಅಂತೇಳಿ ನೀನೇ ಪಶ್ಚಾತ್ತಾಪ ಪಡಬೇಕು. ಹಂಗಾಗುತ್ತೆ, ನೋಡ್ತಾ ಇರು. ನೋಡನ್ ನೋಡನ್ ಬಿಡು. ಹ್ಞೂ, ಈಗ ನನಗೇನು ಯಾವುದಕ್ಕೂ ತಿನ್ನಕ್ಕೆ ಉಂಬಕ್ಕೂ ಏನು ಕಮ್ಮಿ ಆಗಿಲ್ಲ. ಭಾಳ ಚೆನ್ನಾಗಿದ್ದೀನಿ, ಭಾಳ ಚೆನ್ನಾಗಿದ್ದೀನಿ ಅಂದಮೇಲೆ ಏನಕ್ಕೆ ಯೋಚನೆ ಮಾಡಬೇಕು? ಸರಿ ಆಯ್ತು ಬಿಡ್ರಿ, ನಾನು ಹಣೆ ಬರ್ದಾಗ ಏನಿರುತ್ತೋ ಅದಾಗುತ್ತೆ. ನಾನಂದರೆ ಕೇರ್ ಮಾಡಲ್ಲ. ಹ್ಞೂ, ಆಯಿತಾ, ಡೈವರ್ಸ್ ಆಯಿತಾ, ಮುಗೀತು ಅಷ್ಟೇ, ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಈಗ ನಾನು ಎಲ್ಲರ ಜೊತೆ, ನನ್ನ ಜೊತೆ ಎಲ್ಲರೂ ಚೆನ್ನಾಗಿದ್ರೆ ನಾನು ಯಾಕೆ ಹಿಂಗೆ ಮಾಡ್ತಿದ್ದೆ? ಹೌದು, ತಪ್ಪೈತೆ ತಾನೇ, ಇದ್ರಾಗ ನಂದು ಒಬ್ಳದೇನು ತಪ್ಪಿಲ್ಲ.
ಸರಿ ಆಯ್ತು ಬಿಡಮ್ಮ, ನಮ್ಮ ಮನೆ ಬಾಗಿಲಿಗೆ ಬಂದ ಮಾತಾಡ್ತೀನಿ. ಕಿಟ್ಟಣ್ಣಯ್ಯ ಬಾ, ಹಿಂಗಾಗೈತಿ ಅಂತೇಳಿ ನಾನು ಮನೆ ಬಾಗಿಲಿಗೆ ನೀನು ಬಂದ ಮಾತಾಡ್ತೀನಿ. ಹ್ಞೂ, ನನ್ನ ಕಣ್ಣೆದ್ರಿಗೇನೆ ಅವಳ ಬುದ್ಧಿ ಏನೋ ಅಂತ ನಿನಗೆ ಗೊತ್ತಾಗಿ ನೀನು ಅವಳು ಇಬ್ಬರು ಜುಟ್ಟು ಜುಟ್ಟು ಒಯ್ದು ಜುಟ್ಟು ಜುಟ್ಟು ಹಿಡ್ಕೊಂಡು ಒಯ್ದಾಡಲಿಲ್ಲ ಅಂದರೆ ಈ ಕಿಟ್ಟಪ್ಪನ ಹೆಸ್ರನ್ನೇ ಬದಲಾಯಿಸ್ಕೊಬಿಡ್ತೀನಿ. ಹ್ಞೂ, ಈ ಕಿಟ್ಟಪ್ಪನ ಮೀಸೆಗೆ ಅರ್ಧ ಮೀಸೆ ಬೋಳಿಸ್ತೀನಿ. ಹ್ಞೂ, ನೋಡ್ತಾ ಇರು. ಹ್ಞೂ, ಅವಳ ಬುದ್ಧಿ ಏನಂತ ನಿನಗೆ ಗೊತ್ತಾಗುತ್ತೆ, ನೋಡ್ತಾ ಇರು.
ಸರಿ ಸರಿ ಸರಿ, ಓಕೆ ಓಕೆ ಓಕೆ, <laughs> ಆಯಿತು. ಹ್ಞೂ, ಚಾಲೆಂಜ್ ಮಾಡಿದ್ಯಾ, ನೋಡೋಣ ಯಾರು ಗೆಲ್ತಾರೆ ಅಂತೇಳಿ. ಹ್ಞೂ, ನೀನು ಏನು ತಿಳ್ಕೊಂಡಿದ್ಯಾ? ನಿಮ್ಮ ಜಯಶ್ರೀ ಜಯಶ್ರೀ ಅಂತೇಳಿ ಜಯಶ್ರೀ ಪರವಾಗಿ ನೀನು ನ್ಯಾಯ ಹೇಳಿದ್ಯಾ. ಹ್ಞೂ, ನ್ಯಾಯದ ಕಡೆಗೆ ನ್ಯಾಯ ಹೇಳಿದರೆ ನಿನಗೊಂದು ಬೆಲೆ ಇರೋದು. ಹ್ಞೂ, ನಿನ್ಗೆ ಬೆಲೆ ಕೊಡ್ತಿದ್ದೆ ನಾನು. ನ್ಯಾಯದ ಕಡೆಗೆ ನೀನು ತೀರ್ಪು ಹೇಳಿಲ್ಲ. ಹ್ಞೂ, ನೀನು ಜಯಶ್ರೀ ನನ್ನ ತಂಗಿ, ಯಾಕಂದರೆ ಕಿಟ್ಟಣ್ಣಯ್ಯ ಕಿಟ್ಟಣ್ಣಯ್ಯ ಅಂತ ಬರೋಳಲ್ಲ, ಅದಕ್ಕೆ ಜಯಶ್ರೀ ಮಗನ ಪರವಾಗಿ ನ್ಯಾಯ ಹೇಳಿದ್ದಿ ಅಷ್ಟೇ ಬಿಡು. ಹ್ಞೂ, ಅಷ್ಟೇ.
ನೋಡೋಣ ನೋಡೋಣ, ಆಡ್ತಾ ಇದೀಯಾ, ಆಡ ಆಡ್ ನೋಡ್ತೀನಿ. ಹ್ಞೂ, ಸಾವ್ಕಾತಿ ನೀನು ಯೋಸ್ತೀನಿ ಹಿಂಗೆ ಇರ್ತೀರಾ ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಕಿಟ್ಟಣ್ಣಗೆ ಇವಾಗ ಹೆಂಗೆ ಮಾತಾಡ್ತಾ ಇದ್ದಾಳೆ ಅಂತ. ಅದಕ್ಕೆ ಕಿಟ್ಟಣ್ಣಗೆ ಗೊತ್ತು ಅವಳೆ ಅಂತಾಳು ಅಂತ ಅವಾಗ ಗೊತ್ತಿಲ್ದಲೇನೆ ಅವಳು ಬಲಿಗೆ ಬಿದ್ದು ತುಂಬ ಅನುಭವಿಸ್ಬಿಡ್ತು. ಹ್ಞೂ, ಕಿಟ್ಟಣ್ಣನೇ ಎಲ್ಲ ತಿಳ್ಕೊಂಡೈತೆ ಅಂದರೆ ಕಿಟ್ಟಣ್ಣಗೆ ಮೋಸ ಮಾಡ್ಯಾಳೆ ಅಂದರೆ ಇವಳಿಗೆ ಮಾಡೋಕ್ಕಿಲ್ಲ. ಹ್ಞೂ, ಮನೆ ಕೆಲಸದವನಂತ ಹೇಳಿರು ನೀನು ಹೇಳ್ದೆ ನಂಬಲ್ಲ ನಾನು ಅಂತ ಹೇಳಿ ಹಿಂಗೆ ಹೇಳ್ತಾ ಇದ್ದಾಳೆ. ಹ್ಞೂ, ಅದಕ್ಕೆ ಒಂದಲ್ಲ ಒಂದಿನ ಬಂದು ನನ್ನ ಕಾಲು ಹಿಡ್ಕೊಂತೀಯ ಅಂತ ಹೇಳಿ ಕಿಟ್ಟಣ್ಣ ಚೆನ್ನಾಗಿ ಬೈತಾಯ್ತು. ಹ್ಞೂ, ಅಲ್ಕಿಸ್ಕೊಂಡು ಏನು ಹಂಗೆ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.